Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗುಡ್ಡಿಗೆ ಫಿಫ್ಟೀನ್ ಮಂತ್ಸ್ Vaccination ಹಾಕ್ಸೋಣ ಅಂತ ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ. ಆಟೋಗೆ ವೆಯ್ಟ್ ಮಾಡ್ತಿದ್ದೀವಿ. ಯೂಶ್ವಲಿ ಗುಡ್ಡಿ ಆಟೋದಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಎಲ್ಲ ಮಲ್ಕೊಳ್ಬಿಡ್ತಾಳೆ. ಅದು ಗಾಳಿಗೆ ಮಲ್ಕೊಳ್ತಾಳೆ ಅನಿಸುತ್ತೆ. ಈ ಸರಿನೂ ಹಾಗೆ ಆಯಿತು, ಮಲ್ಕೊಂಡ್ಳು. ಮಲ್ಕೊಂಡು ಒಂದು half an hour forty five minutes ಎದ್ದೇ ಇಲ್ಲ. ಹಾಸ್ಪಿಟಲ್ಗೆ ರೀಚ್ ಆದರೂ ಕೂಡ ಎದ್ದಿಲ್ಲ, ಹಾಗೆ ಮಲ್ಕೊಂಡಿದ್ಲು. ಮತ್ತು ಅವಳು ಎದ್ದೊಳೋವರೆಗೂ ವೆಯ್ಟ್ ಮಾಡ್ತಿದ್ವಿ, ಇಲ್ಲಾಂದರೆ ಕ್ರ್ಯಾಂಕಿ ಆಗಿಬಿಡ್ತಾಳೆ. ಮತ್ತು ಅದು ಹೈಟು ವೆಯ್ಟ್ ಎಲ್ಲ ಚೆಕ್ ಮಾಡಬೇಕಾದ್ರೇ ಕ್ರ್ಯಾಂಕಿ ಆಗಿಬಿಡ್ತಾಳೆ ಅಂತ ಅವಳು ಎದ್ದೊಳೋವರೆಗೂ ವೆಯ್ಟ್ ಮಾಡ್ತಿದ್ವಿ. ಸೊ ಹಾಸ್ಪಿಟಲಲ್ಲಿ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಅವಳು ತುಂಬ ಅಳ್ತಾ ಇರ್ತಾಳೆ, ಅದು ಯೂನಿಫಾರ್ಮ್ ನೋಡಿದ್ರೇ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕೋಸ್ಕರ ನಾನು ವೀಡಿಯೋ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಸೊ Vaccination ಮುಗೀತು. ಹಾಗೆ ಏಯ್ತ್ ಕ್ರಾಸ್ಗೆ ಬಂದ್ವಿ, ಏನಾದರೂ ನೋಡೋಣ ಸುಮ್ಮನೆ ಗುಡ್ಡಿಗೆ ಏನಾದರೂ ಮಾನ್ಸೂನ್ಗೆ ಇಲ್ಲ ವಿಂಟರ್ ವೇರ್ ಏನಾದರೂ ನೋಡೋಣ ಅಂತ ಬಂದ್ವಿ. ಬಟ್ ಶಾಪ್ ಒಳಗೆ ಹೋಗಿದ ತಕ್ಷಣವೇ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ಲು. ಯೂನಿಫಾರ್ಮ್ ನೋಡಿದ್ರೇ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅವಳು. ಅದಕ್ಕೋಸ್ಕರ ಏನೂ ಬೇಡ ಅಂತ ಏನೂ ತೊಗೊಂಡಿಲ್ಲ, ವಾಪಸ್ ಬಂದ್ವಿ ಮನೆಗೆ. ಮತ್ತು ಮನೆಗೆ ಬಂದು ಸ್ವಲ್ಪ ಅವಳಿಗೆ ಫೀಡ್ ಮಾಡಿ, ವೆಜಿಟೇಬಲ್ಸ್ ಇರಲಿಲ್ಲ, ವೆಜಿಟೇಬಲ್ ತೊಗೊಳ್ಳೋಣ ಅಂತ ಬಂದ್ವಿ. ಮಳೆ ಬರ್ತಿತ್ತು, ಅದಕ್ಕೋಸ್ಕರ ಇಲ್ಲಿ ಒಳಗೆ ಕೂತ್ಕೊಂಡು ಸ್ವೀಟ್ ತಿಂತಿದ್ದೀವಿ. ನಾನು ಚಾಕ್ಲೇಟ್ ಫಡ್ಜ್ ತೊಗೊಂಡು ತಿಂತಾಯಿದ್ದೀನಿ, ರಸ್ಮಲೈ ತೊಗೊಂಡು ತಿಂತಾಯಿದ್ದಾರೆ ಆರವು.
ಮಾಡು, ಪಿಕಪ್ ಮಾಡು.
Peekaboo.
ಎರಡು ಕೈ.
ಪೀಕ ಪೀಕ ಪೀಕಬೂ ಪೀಕ ಪೀಕ ಪೀ
ಹಾಂ,
Peekaboo.
ಪೀಕಬೂ.
ಸೌಂಡ್ ಕಮ್ಮಿ ಮಾಡು.
Peekaboo.
ಪೀಕಬು ಮಾಡಮ್ಮ, ಪೀಕಬು ಮಾಡು. ಹೇಳು ಪಿಕಬು ಅಂತ.
Peekaboo.
Two three days ಆಗಿತ್ತು ಅಮ್ಮನ ನೋಡಿ. ಥರ್ಸ್ಡೇ ಹೋಗಿದ್ದು, ಮತ್ತೆ ಹೋಗಲೇ ಇಲ್ಲ. ಅದಕ್ಕೆ ಸಂಡೇ ಹೋಗೋಣ ಅಂತ ನಾನು ಗುಡ್ಡಿ ಇಬ್ಬರೇ ಹೋಗ್ತಿದ್ದೀವಿ. ಫಸ್ಟ್ ಟೈಮ್ ಇದು. ಆರವ್ಗೆ ತುಂಬ ವರ್ಕ್ ಇತ್ತು, ಲೀವು ಸಿಗಲಿಲ್ಲ. ಅದಕ್ಕೋಸ್ಕರ ನಾನು ಗುಡ್ಡಿ ಇಬ್ಬರೇ ಹೋಗೋಣ ಅಂತ ಹೋಗ್ತಿದ್ದೀವಿ. ಮನೆಯಿಂದ ಆಟೋದಲ್ಲಿ ಹೋಗ್ಬಿಟ್ಟು ಮೆಟ್ರೋಗೆ ಅಲ್ಲಿಂದ ಹೋಗ್ತಿದ್ದೀವಿ. ಯಾರೂ ಇಲ್ಲ ನೋಡಿ, ಫುಲ್ಲು ಮೆಟ್ರೋ ಖಾಲಿ. ಗುಡ್ಡಿ ಕೂಡ ಹಾಗೆ ಆಟೋದಲ್ಲಿ ಮಲ್ಕೊಂಡಿದ್ಲು. ಸೊ ಮೆಟ್ರೋ ರೀಚ್ ಆದಮೇಲೆ ಎದ್ದಿದ್ದು ಅವಳು. ಹಾಸ್ಪಿಟಲ್ಗೆ ರೀಚ್ ಆದ್ವಿ. ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇದ್ದಾಳೆ.
ಅಮ್ಮಗೆ ಊಟ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಊಟ ಆದಮೇಲೆ ಇನ್ನೊಂದು ಸೆಷನ್ ಥರ ಇತ್ತು ಟ್ರೀಟ್ಮೆಂಟು, ಅದಕ್ಕೋಸ್ಕರ ಊಟ ಮಾಡಿ ಬೇಗ ಹೋಗಬೇಕಿತ್ತು. ಮತ್ತು ಇವಳನ್ನ ಎತ್ಕೊಂಡು ಕೂತ್ಕೊಂಡ್ರೆ ಊಟ ಮಾಡೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಎತ್ಕೊಂಡು ಹೊರಗಡೆ ಬಂದ್ವಿ. ಅಂದರೆ ತುಂಬ ಹೊತ್ತು ಎತ್ಕೊಳ್ಳೋಕ್ಕೂ ಆಗಲ್ಲ, ಆಡಬೇಕು ಅವಳು, ಕೆಳಗೆಲ್ಲ ಆಡಬೇಕು. ಅಲ್ಲೆಲ್ಲ ಹಾಸ್ಪಿಟಲಲ್ಲಿ ಕೆಳಗೆ ಬಿಡೋದಿಲ್ಲ, ಅದಕ್ಕೆ ಸ್ವಲ್ಪ ಕ್ರ್ಯಾಂಕಿಯಾಗಿ ಆಡ್ತಿದ್ಲು. ಮತ್ತು ನಿದ್ದೆ ನಿದ್ದೆ ಇಲ್ಲದೆ ಅವಳು ಇರೋದಿಲ್ಲ. ದಿನಕ್ಕೆ ಎರಡು ಎರಡು ಸರಿ ಮಲ್ಕೋತಾಳೆ. ಮಾರ್ನಿಂಗ್ ಒಂದು ಒಂದು ನ್ಯಾಪ್ ತೊಗೊಳ್ತಾಳೆ, ಮತ್ತು ಈವ್ನಿಂಗ್ ಒಂದು ನ್ಯಾಪ್ ತೊಗೊಳ್ತಾಳೆ. ಅದಿಲ್ಲ ಅಂದರೆ ಇರೋದಿಲ್ಲ. ಈ ಸ್ಮಾಲ್ ಸ್ಮಾಲ್ ನ್ಯಾಪ್ಸ್ ಎಲ್ಲ ಅವಳು ಒಂದು ಹಾಫ್ ಆನ್ ಅವರ್ ಮಲ್ಕೊಂಡಿದ್ಲು ಅಷ್ಟೇ ಆಟೋದಲ್ಲಿ. ಮನೆಯಲ್ಲಾದರೆ ಒಂದು ನಾನು ಪಕ್ಕ ಇದ್ದರೆ ಒಂದು ಟೂ ಅವರ್ಸ್ ಆದರೂ ಮಲ್ಕೊಳ್ತಾಳೆ. ನಾನು ಇಲ್ಲ ಅಂದರೆ ಒಂದು ಅಗೇನ್ ಫಾರ್ಟಿ ಫೈವ್ ಮಿನಿಟ್ಸ್ ಆ ಥರ ಮಲ್ಕೋತಾಳೆ. ಸಂಡೇ ನೋಡಿ ಫುಲ್ಲು ಹಾಸ್ಪಿಟಲ್ ಖಾಲಿ ಇದೆ. ವೀಕ್ ಡೇಸಲ್ಲಿ ತುಂಬ ರಶ್ ಇರ್ತಾರೆ ಹಾಸ್ಪಿಟಲಲ್ಲಿ ಎಲ್ಲ. ಡಾಕ್ಟರ್ಸ್ ಅವೈಲೇಬಲ್ ಇರೋದಿಲ್ವಲ್ಲ, ಅದಕ್ಕೆ ಫುಲ್ಲು ಖಾಲಿ ಇದೆ. ಮತ್ತು ಅಲ್ಲಿ ವೇಯಿಂಗ್ ಮೆಷಿನ್ ಕಾಣಿಸ್ತು. ನಾನು ವೆಯ್ಟ್ ಚೆಕ್ ಮಾಡೋಣ ಅಂತ ಮಾಡಿದೆ. Not bad, ನಾನು ನಾರ್ಮಲ್ ವೆಯ್ಟಿಗೆ ಬಂದಿದ್ದೀನಿ. ಪ್ರೆಗ್ನೆನ್ಸಿ ಮುಂಚೆ ಎಷ್ಟಿದ್ನೋ ಅಷ್ಟೇ ವೆಯ್ಟ್ಗೆ ಬಂದಿದ್ದೀನಿ. ಪ್ರೆಗ್ನೆನ್ಸಿ ಮುಂಚೆ ಅದೇ ಫಿಫ್ಟಿ ಫಿಫ್ಟಿ ಒನ್ ಆ ಥರ ಇದ್ದೆ, ಇವಾಗಲೂ ಅಷ್ಟೇ ಇದ್ದೀನಿ. ನಾನು ಪ್ರೆಗ್ನೆಂಟಲ್ಲಿ ಸಿಕ್ಸ್ಟಿ ನೈನ್ ಏನೋ ಇದ್ದೆ, ಫಾರ್ಟಿ ನೈನ್ ಆಗಿದ್ದೀನಿ ಇವಾಗ. ಸದ್ಯ ನಾನು ಸ ನಾರ್ಮಲ್ ವೆಯ್ಟ್ಗೆ ಬಂದಿದ್ದೀನಿ. ನಾನು ಅಂದ್ಕೊಂಡೆ ಎಲ್ಲಿ ಮತ್ತೆ ಅದೇ ವೆಯ್ಟಲ್ಲಿ ಇರ್ತೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಅಷ್ಟು ವೆಯ್ಟ್ ಇದ್ದೆ ಪ್ರೆಗ್ನೆನ್ಸಿಯಲ್ಲಿ. ಮತ್ತು ಆರವ್ ಕೂಡ ಬರ್ತೀನಿ ಅಂತ ಹೇಳಿದರು. ಮಧ್ಯಾಹ್ನ ವರ್ಕ್ ಮುಗಿಸ್ಕೊಂಡು ಹಾಗೆ ಮೆಟ್ರೋದಲ್ಲಿ ಡೈರೆಕ್ಟಾಗಿ ಬಂದರು. ಕ್ಯಾಬ್ ಕ್ಯಾನ್ಸಲ್ ಮಾಡಿ ಮೆಟ್ರೋದಲ್ಲಿ ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಬಂದರು. ಬಂದಮೇಲೆ ನಾವೆಲ್ಲರೂ ಕ್ಯಾಂಟೀನಲ್ಲಿ ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಗುಡ್ಡಿಗೂ ಸ್ವಲ್ಪ, ಅವಳು ಜಾಸ್ತಿ ಹೊರಗಡೆ ಏನು ಜಾಸ್ತಿ ಅಲ್ಲ ಏನೂ ತಿನ್ನೋದೇ ಇಲ್ಲ. ಸಿರಿಲ್ಯಾಕು ಈ ಪ್ಯಾಕ್ಡ್ ಫುಡ್ ಅಂತೂ ತಿನ್ನೋದೇ ಇಲ್ಲ. ಸೊ ಅವಳಿಗೆ ಹೊರಗಡೆ ಕರ್ಕೊಂಬಂದರೆ ಅದೊಂದು ಪ್ರಾಬ್ಲಮ್ ಇದೆ ಫುಡ್ಡುದು. ಸೊ ಅದಕ್ಕೋಸ್ಕರ ಅಲ್ಲಿ ಇಡ್ಲಿ ಮಾತ್ರ ತೊಗೊಂಡು ಒಂದು ಹಾಫ್ ಇಡ್ಲಿ ತಿನ್ನಿಸಿದ್ವಿ ಅಷ್ಟೇ. ಮತ್ತು ಹೊರಡೋಣ, ಮತ್ತು ಮಳೆ ಬರುತ್ತೆ ಅಂತ ಹೊರಡ್ತಾ ಇದ್ದೀವಿ. ಫೈ ಫೈ ಫೈವ್ ತರ್ಟಿ ಅಷ್ಟರಲ್ಲಿ ಯೂಶ್ವಲಿ ಯಾವಾಗಲೂ ಬಿಡ್ತೀವಿ ಅಲ್ಲಿಂದ. ಮೆಟ್ರೋ ಇರೋದ್ರಿಂದ ನಾವು ಬೇಗ ರೀಚ್ ಆಗ್ತೀವಿ. ಬಸ್ಸಲ್ಲಾದರೆ ನಿಜ ಮಗುನ ಇಟ್ಕೊಂಡು ಬಸ್ಸಲ್ಲಾದರೆ ತ್ರೀ ತ್ರೀ ಅವರ್ಸ್ ಟ್ರಾವೆಲ್ ಮಾಡೋಕ್ಕಾಗಲ್ಲ ನಮಗೆ. ಸ್ಟಾರ್ಟಿಂಗ್ ನಮಗೆ ಗೊತ್ತಾಗಿಲ್ಲ, ಆಟೋದಲ್ಲಿ ಬಂದು ಬಂದಿದ್ದು ಆವಾಗಲೇ ಟೂ ಅವರ್ಸ್ ಆಯಿತು. ಇನ್ನು ಬಸ್ಸಲ್ಲಾದರೆ ತುಂಬ ಲೇಟ್ ಆಗಿಬಿಡುತ್ತೆ. ಸರಿ, ಇನ್ನೇನು ಡಿಸ್ಚಾರ್ಜು ನಾಳೆ ಇಲ್ಲ ನಾಡಿದ್ದು ಡಿಸ್ಚಾರ್ಜ್ ಆಗುತ್ತೆ, ವೆಡ್ನೆಸ್ಡೇ ಇಲ್ಲ ಥರ್ಸ್ಡೇ. ಮತ್ತು ಏನು ಹೋಗೋಷ್ಟಿಲ್ಲ, ನಾನು ಹೋಗೋದಿಲ್ಲ, ಆರವ್ ಹೋಗಿ ಡಿಸ್ಚಾರ್ಜ್ ಮಾಡ್ಕೊಂಬರ್ತಾರೆ. ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಗುಡ್ಡಿಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ ಮೆಟ್ರೋದಲ್ಲಿ ಅಂದರೆ. ಯೂಶ್ ಯೂಶ್ವಲಿ ಅವಳು ಹೋಗೇ ಇಲ್ಲ ಮೆಟ್ರೋದಲ್ಲಿ. ಇವಾಗ ಇವಾಗ ಒನ್ ವೀಕ್ ಟೆನ್ ಡೇಸಿಂದ ಕೂಡ ಜಾಸ್ತಿ ಟ್ರಾವೆಲ್ ಮಾಡೋದ್ರಿಂದ ಮೆಟ್ರೋದಲ್ಲಿ ಹೋದಾಗೆಲ್ಲ ಅವಳಿಗೆ ಒಂಥರ ಖುಷಿ, ಎಲ್ಲ ನೋಡ್ತಾಳೆ ಹೊರಗಡೆ, ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ಮತ್ತು ಯಾರೂ ಮಾತಾಡಿಸ್ದೇ ಇದ್ರೂ ಅಕ್ಕಪಕ್ಕ ಫ್ರಂಟಲ್ಲಿರೋರಿಗೆಲ್ಲ ಮಾತಾಡಿಸ್ತಾಳೆ, ರೇಗಿಸ್ತಾಳೆ, ಏನೇನೋ ಮಾತಾಡ್ತಾಳೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, much love, bye.